ನಮಸ್ಕಾರ ಗೆಳೆಯರೆ, ಈ ಸಂಚಿಕೆಗೆ ತಮಗೆ ಸ್ವಾಗತ. ಶ್ರೀರಾಮನ ಜನ್ಮಭೂಮಿ ಅಯೋಧ್ಯೆ, ಆಂಜನೇಯನ ಜನನ ತಾಣ ಕರ್ನಾಟಕ. ರಾಮನ ರಾಜ್ಯಭಾರದಲ್ಲಿ ಕಂಡ ಹನುಮನ ಸೇವೆ ಅವಿಸ್ಮರಣೀಯ. ಅಂದಿನ ಸೇವೆಯ ಆ ನಂಟು ಇಂದಿಗೂ ಉಳಿದು ಬಂದಿರುವುದು ವಿಸ್ಮಯ. ಉದ್ಘಾಟನೆಗೆ ಸಿದ್ಧಗೊಂಡಿರ್ತಕ್ಕಂಥ ರಾಮ ಮಂದಿರ ನಿರ್ಮಾಣದ ಹಿಂದೆ ಕರುನಾಡಿನ ಆಧುನಿಕ ಆಂಜನೇಯರ ಸೇವೆ ಅಪಾರವಾಗಿದೆ. ಅದು ಏನು ಎನ್ನುವುದರ ಕೌತುಕದ ವಿವರ ಇಲ್ಲಿ ಸ್ವಲ್ಪ ನೋಡ್ತಾ ಹೋಗೋಣ. ಎಲ್ಲಿ ಅಯೋಧ್ಯೆ, ಎಲ್ಲಿಯ ಕರುನಾಡು, ಹೀಗೆಂದು ಅಚ್ಚರಿಯ ಪ್ರಶ್ನೆ ತೆಗೆಯಲಾಗದು. ಕಾರಣ, ಅಯೋಧ್ಯೆ ರಾಮನ ಜನ್ಮಭೂಮಿ, ಕರುನಾಡು ರಾಮನ ಬಂಟ ಹನುಮನ ಜನ್ಮಭೂಮಿ. ಇವೆರಡೂ ನೆಲಕ್ಕೂ ಇರುವ ಪರಸ್ಪರ ನಂಟು ಪೌರಾಣಿಕ ಕಾಲಘಟ್ಟದ್ದು. ಅಪಹರಣಕ್ಕೊಳಗಾಗಿರ್ತಕ್ಕಂಥ ಸೀತೆಯ ಬಗ್ಗೆ ಶ್ರೀರಾಮ ಆತಂಕ ಹಾಗೂ ಚಿಂತನೆಯಲ್ಲಿ ಮುಳುಗಿದ್ದಾಗ ಅವನೊಳಗೆ ಭರವಸೆ ತುಂಬಿದ್ದೇ ಹನುಮ. ಮರ್ಯಾದಾ ಪುರುಷೋತ್ತಮನಿಗೆ ಸೀತಾಶೋಧದ ಹಾದಿಯಲ್ಲಿ ಇಲ್ಲಿಂದಲೇ ಸುಗಮವಾಯಿತು. ನಾವು ಗಡಿನಾಡು ಬೆಳಗಾವಿಯಿಂದ ಹಂಪಿ, ಕೋಲಾರ, ಮಲೆನಾಡಿಗೆ ಬಂದರೂ ಇಲ್ಲೆಲ್ಲ ರಾಮ ಬಂದಿರಬಹುದಾದ ಹಾದಿಯ ಬಗೆಗಿನ ಕಥೆಗಳು ಕಣ್ತೆರೆದು ಕುಳಿತಿರುವುದನ್ನು ಗಮನಿಸಬಹುದು. ಈ ನಂಟು ಇಷ್ಟಕ್ಕೆ ಮಾತ್ರ ಸೀಮಿತವಾಯಿತೇ? ಖಂಡಿತ ಇಲ್ಲ. ಹಿಂದೂಗಳ ಶ್ರದ್ಧಾ ಕೇಂದ್ರ ಅಯೋಧ್ಯೆಯಲ್ಲಿ ಭವ್ಯ ಸ್ವರೂಪದಲ್ಲಿ ನಿರ್ಮಾಣಗೊಳ್ಳುತ್ತಿರುವ ಶ್ರೀರಾಮ ಮಂದಿರದ ಜತೆಗೂ ಕರುನಾಡಿನ ಬಾಂಧವ್ಯ ಅನುಪಮ. ಕೋಟಿ ಕೋಟಿ ಹಿಂದೂಗಳ ಐದಾರು ಶತಮಾನದ ಕನಸು ಮಂದಿರ ಸ್ವರೂಪದಲ್ಲಿ ಸಾಕಾರಗೊಳ್ಳಲು ಇನ್ನೇನು ಕೆಲವೇ ದಿನಗಳು ಬಾಕಿ. ಈ ಸಡಗರದಲ್ಲಿ ಕರ್ನಾಟಕದ ಶಿಲೆ ಶಿಲ್ಪಿಗಳ ಕೊಡುಗೆ, ಕನ್ನಡಿಗರ ಕಾಯಕ ಶಕ್ತಿ ಮತ್ತು ಭಕ್ತಿಯು ಅಯೋಧ್ಯೆಯಲ್ಲಿ ಅಜರಾಮರಗೊಳ್ಳಲಿದೆ. ಆಂದೋಲನದಿಂದ ಅಂತಿಮ ಘಟ್ಟದವರೆಗೆ ಕನ್ನಡದ ಯತಿ ಶ್ರೀ ವಿಶ್ವೇಶ ತೀರ್ಥ ಶ್ರೀಪಾದರು. ಪ್ರಸ್ತುತ ಬೃಂದಾವನಸ್ಥರಾಗಿರುವ ಉಡುಪಿಯ ಪೇಜಾವರ ಮಠದ ಶ್ರೀ ವಿಶ್ವೇಶ ತೀರ್ಥ ಶ್ರೀಪಾದರ ಕೊಡುಗೆ ಈ ಹೊತ್ತಿನಲ್ಲಿ ಸ್ಮರಣೀಯ. 1991ರಲ್ಲಿ ವಿವಾದಾತ್ಮಕ ಗುಮ್ಮಟ ಬೀಳುವಾಗ ವಿಶ್ವೇಶ ತೀರ್ಥ ಶ್ರೀಪಾದರು ಸ್ಥಳದಲ್ಲಿ ಪ್ರತ್ಯಕ್ಷದರ್ಶಿ. ಆಗ ವಿವಾದದ ಮೂಲ ಜಾಗದಲ್ಲಿ ರಾಮಲಲ್ಲಾ ವಿಗ್ರಹವನ್ನು ತಾತ್ಕಾಲಿಕ ಗುಡಿಯಲ್ಲಿ ಸ್ಥಾಪಿಸಲಾಯಿತು. ಅಯೋಧ್ಯೆ ರಾಮ ಜನ್ಮಭೂಮಿ ಆಂದೋಲನದಲ್ಲಿ ಆರಂಭದಿಂದಲೂ ತಮ್ಮನ್ನು ತೊಡಗಿಸಿಕೊಂಡಿದ್ದ ವಿಶ್ವೇಶ ತೀರ್ಥರು 1986ರಿಂದಲೇ ದೇಶ ಸುತ್ತಿ ನೂರಾರು ಧಾರ್ಮಿಕ ಮುಖಂಡರ ಜೊತೆಗೆ ಸಂವಹನ ನಡೆಸಿ ಧರ್ಮೋತ್ಥಾನದಲ್ಲಿ ಸಕ್ರಿಯರಾಗಿದ್ದರು. ಈಗ ವಿಶ್ವೇಶ ತೀರ್ಥರ ಸ್ಥಾನವನ್ನು ಅದೇ ಪೇಜಾವರ ಮಠದ ಶ್ರೀ ವಿಶ್ವ ಪ್ರಸನ್ನ ತೀರ್ಥರು ತುಂಬುತ್ತಿದ್ದಾರೆ. ಅಯೋಧ್ಯೆ ರಾಮ ಮಂದಿರ ನಿರ್ಮಾಣದ ನ್ಯಾಸ ಸಮಿತಿಯಲ್ಲಿ ಈಗಿನ ಪೇಜಾವರ ಶ್ರೀಗಳು ಒಬ್ಬರು ಎನ್ನುವುದು ಕನ್ನಡಿಗರ ಹೆಮ್ಮೆಯ ವಿಷಯ. ಇನ್ನು ಮೂರ್ತಿ ಆಯ್ಕೆ, ಕೆತ್ತನೆಕಾರರನ್ನು ಗುರುತಿಸಿ ಕೆಲಸಕ್ಕೆ ಅಣಿಗೊಳಿಸಿದ ಕಾರ್ಯಗಳಲ್ಲಿ ಇವರ ಕೊಡುಗೆಯೂ ಕೂಡ ಇದೆ. ಇನ್ನು ನ್ಯಾಯದಾನದಲ್ಲಿ ಕನ್ನಡಿಗರ ಯುಕ್ತಿ, ನ್ಯಾಯಮೂರ್ತಿ ಅಬ್ದುಲ್ ನಜೀರ್. ಅಯೋಧ್ಯೆ ಕುರಿತು ಸುಪ್ರೀಂ ಕೋರ್ಟ್ ನೀಡಿದ ಐತಿಹಾಸಿಕ ತೀರ್ಪಿಗೂ ಮುನ್ನ ಅಯೋಧ್ಯೆಯ ರಾಮ ಮಂದಿರ ಜಾಗದ ಹಕ್ಕುಸ್ವಾಮ್ಯ ಜಟಿಲವಾಗಿತ್ತು. ಸಾಕಷ್ಟು ಉತ್ಖನನ, ಸಂಶೋಧನೆ, ವರದಿ, ಪೌರಾಣಿಕ ಗ್ರಂಥ, ದಾಖಲೆಗಳ ಆಧಾರದಲ್ಲಿ ಗುಮ್ಮಟ ಇದ್ದ ಜಾಗ ರಾಮ ಮಂದಿರವೇ ಆಗಿತ್ತು ಎಂಬ ತೀರ್ಪು ಸಂವಿಧಾನ ಪೀಠದಿಂದ 2019ರಲ್ಲಿ ಹೊರಬಿತ್ತು. ಆ ಪೀಠದಲ್ಲಿ ಸರ್ವಾನುಮತದ ತೀರ್ಪು ನೀಡಿದವರಲ್ಲಿ ಕನ್ನಡಿಗ ನ್ಯಾಯಮೂರ್ತಿ ಅಬ್ದುಲ್ ನಜೀರ್ ಕೂಡ ಒಬ್ಬರು. ಇವರು ಮಂಗಳೂರು ಮೂಲದ ಬೆಳವಾಯಿಯ ಕಾನದ ನ್ಯಾಯಮೂರ್ತಿ ಅಬ್ದುಲ್ ನಜೀರ್.
ಅವರಾಗಿದ್ದಾರೆ. ಇಂದು ಕೂಡ ದೇಶ ಇವರನ್ನು ಸ್ಮರಿಸುತ್ತಿದೆ. ಇನ್ನು ಶಿಲಾ ಪರೀಕ್ಷೆಯಲ್ಲಿ ರಾಜ್ಯದ ಸಂಸ್ಥೆ National Institute of Rock Mechanical ಸಂಸ್ಥೆ, ರಾಜ್ಯದಲ್ಲಿರುವ ರಾಷ್ಟ್ರೀಯ ಶಿಲೆ ಯಂತ್ರಶಾಸ್ತ್ರ ಸಂಸ್ಥೆ ಮತ್ತು ಉತ್ತರಾಖಂಡದ ರೂರ್ಕೆಲಾದ Central Building Research Institute Rama ಮಂದಿರದಲ್ಲಿ ಬಳಸುತ್ತಿರುವ ಕಲ್ಲುಗಳ ಪರೀಕ್ಷೆಯಲ್ಲಿ ತೊಡಗಿವೆ. ರಾಮನ ವಿಗ್ರಹಕ್ಕೆ ಹಾಗೂ ಮಂದಿರಕ್ಕೆ ಬಳಸುತ್ತಿರುವ ಮಣ್ಣು, ಕಲ್ಲುಗಳಲ್ಲಿರುವ ನೀರಿನ ಹೀರುವಿಕೆ, ತಾಪಮಾನ ತಡೆದುಕೊಳ್ಳುವ ಶಕ್ತಿ, ಗಟ್ಟಿತನ, ಬಾಳಿಕೆಗಳ ಬಗ್ಗೆ ಪ್ರಾಥಮಿಕವಾಗಿ ಪರೀಕ್ಷೆ ಮಾಡಿ ಅನುಮತಿ ನೀಡುವ ಕೆಲಸವನ್ನು NIRM ಮಾಡುತ್ತಿದೆ. ಇನ್ನು Shankar Electrical Service Private India ನೂತನ ರಾಮ ಮಂದಿರಕ್ಕೆ ಬೆಳಕು ಅಳವಡಿಕೆ ಹಿಂದೆಯೂ ಕರುನಾಡಿನದ್ದೇ ಕೊಡುಗೆ ಇದೆ. ಮಂದಿರದಲ್ಲಿ ಎಲೆಕ್ಟ್ರಿಕಲ್ ಕಾಮಗಾರಿಯ ಗುತ್ತಿಗೆ ಹಿಡಿಯಲು ಹಲವು ಕಂಪನಿಗಳು ಪೈಪೋಟಿ ನಡೆಸಿದವು. ಆದರೆ ಮಂದಿರ ನಿರ್ಮಾಣದ ಹೊಣೆ ಹೊತ್ತಿರುವ ಟಾಟಾ ಸಮೂಹದ ಉಪಸಂಸ್ಥೆ TCS ಆದ್ಯತೆ ನೀಡಿದ್ದು ಶಂಕರ್ ಎಲೆಕ್ಟ್ರಿಕಲ್ ಸರ್ವಿಸ್ ಪ್ರೈವೇಟ್ ಇಂಡಿಯಾಗೆ. ಈ ಸಂಸ್ಥೆಯ ಮಾಲೀಕ ದಕ್ಷಿಣ ಕನ್ನಡ ಜಿಲ್ಲೆಯ ಮೂಡುಬಿದಿರೆಯ ರಾಜೇಶ್ ಶೆಟ್ಟಿ ಇವರ ನೇತೃತ್ವದಲ್ಲಿಯೇ ರಾಮ ಮಂದಿರಕ್ಕೆ ವಿದ್ಯುತ್ ದೀಪಾಲಂಕಾರ, ವಿದ್ಯುತ್ ಸಂಪರ್ಕದ ಕೆಲಸಗಳಾಗಿವೆ. ಇತ್ತೀಚೆಗೆ ಈ ಲೈಟಿಂಗ್ನ ಪ್ರಧಾನ ಬೋರ್ಡ್ನ ಉದ್ಘಾಟನೆಯನ್ನು ಮಂತ್ರಾಲಯದ ಸುಬುಧೇಂದ್ರ ಶ್ರೀಗಳು ನೆರವೇರಿಸಿದ್ದು ಇನ್ನೊಂದು ವಿಶೇಷ. ಇನ್ನು ನಿರ್ಮಾಣ ಹೊಣೆ ಹೊಸ್ತೋಟ್ ಗೋಪಾಲ್ಜಿ. ರಾಮ ಮಂದಿರದ ತೀರ್ಪು ಬರುವ ತನಕವೂ ಅಯೋಧ್ಯೆಯಲ್ಲಿ ಕಲ್ಲಿನ ಕಂಬ, ಇನ್ನಿತರ ಶಿಲಾ ಕೆತ್ತನೆ, ನಾನಾ ನ್ಯಾಸಗಳ ಕಾರ್ಯ ತಪಸ್ಸಿನಂತೆ ನಡೆಯುತ್ತಿತ್ತು. ಮಂದಿರ ನಿರ್ಮಾಣಕ್ಕೆ ಸುಪ್ರೀಂ ಕೋರ್ಟ್ ಹಸಿರು ನಿಶಾನೆ ತೋರಿದ ಬೆನ್ನಲ್ಲೇ ಅಯೋಧ್ಯೆಯ ರಾಮ ಮಂದಿರ ನ್ಯಾಸ ಸಮಿತಿ ರಚಿಸಲಾಯಿತು. ಸಮಿತಿಯಲ್ಲಿ ಮಂದಿರ ನಿರ್ಮಾಣದ ಉಸ್ತುವಾರಿ ಯಾರಿಗೆ ವಹಿಸಬೇಕು ಎಂಬ ವಿಚಾರ ಮುನ್ನೆಲೆಗೆ ಬಂದಾಗ ಆ ಸೌಭಾಗ್ಯ ಒಲಿದು ಬಂದಿದ್ದು ಉತ್ತರ ಕನ್ನಡ ಜಿಲ್ಲೆಯ ಸಿದ್ದಾಪುರ ತಾಲೂಕಿನ ಹೊಸ್ತೋಟ್ ಗೋಪಾಲ್ ಜಿ ಅವರಿಗೆ. ದೇಶ ಸೇವೆಗೆ ಜೀವನ ಮುಡುಪಾಗಿಟ್ಟ ಗೋಪಾಲ್ಜಿ ವಿಶ್ವ ಹಿಂದೂ ಪರಿಷತ್ನ ಕರ್ನಾಟಕ ಭಾಗದಲ್ಲಿ ಕೆಲಸ ಮಾಡಿದ ಅನುಭವ ಇದೆ. ಇನ್ನು ಬುನಾದಿಯಲ್ಲಿ ಕರುನಾಡಿನ ಕಲ್ಲುಗಳು. ಗುಕನಹಳ್ಳಿ ಮತ್ತು ಅಡಿಗಲ್ಲು ಬಂಡೆ ಗ್ರಾಮ. ಕನ್ನಡ ನೆಲದ ಕಲ್ಲುಗಳು ಸರಯೂ ನದಿಯ ತಟದ ಮೇಲೆ ನಿರ್ಮಿತವಾದ ಭವ್ಯ ಮಂದಿರದ ಭದ್ರ ಅಡಿಪಾಯದಲ್ಲಿವೆ. ಚಿಕ್ಕಬಳ್ಳಾಪುರ ಹೊರವಲಯದ ಗುಕನಹಳ್ಳಿ ಮತ್ತು ಅಡಿಗಲ್ಲು ಬಂಡೆ ಗ್ರಾಮಗಳಿಂದ ಈ ಕಲ್ಲುಗಳನ್ನು 4 ಕಂಪನಿಗಳು ಅಯೋಧ್ಯೆಗೆ ಪೂರೈಸಿವೆ. ತಜ್ಞರ ಸುದೀರ್ಘ ಪರೀಕ್ಷೆಯ ನಂತರವೇ ಅಡಿಪಾಯಕ್ಕೆ ಇದೇ ಯೋಗ್ಯ ಕಲ್ಲು ಎಂದು ನಿರ್ಧರಿಸಲಾಗಿತ್ತು. ಭೂಕಂಪನ ನಿರೋಧಕ ಮತ್ತು ಸ್ಫೋಟದಂಥ ಸಂದರ್ಭದಲ್ಲಿ ಎದ್ದೇಳುವ ಕಂಪನ ಭೂಮಿಯ ಒಳಬಿಸಿಯನ್ನು 1500 ಡಿಗ್ರಿ ಸೆಲ್ಸಿಯಸ್ ತನಕ ತಡೆದುಕೊಳ್ಳುವ ಸಾಮರ್ಥ್ಯ ಈ ಕಲ್ಲುಗಳಿಗೆ ಇದೆ. 2.67 ಟನ್ ತೂಕ ಹೊಂದಿರುವ 3 ಅಡಿ ದಪ್ಪ, 5 ಅಡಿ ಉದ್ದ, 2.75 ಅಡಿ ಅಗಲದ ಕಲ್ಲುಗಳನ್ನು ಸಾಗಿಸಲಾಗಿದೆ. ಇನ್ನು ರಾಮನನ ವಿಗ್ರಹದಲ್ಲಿ ಕೆತ್ತಿದ ಕರುನಾಡು ಶಿಲ್ಪಿ ಅರುಣ್ ಯೋಗಿರಾಜ್. ಕನ್ನಡಿಗರಿಗೆ ಇನ್ನೊಂದು ಅತ್ಯಂತ ಹೆಮ್ಮೆಯ ಸಂಗತಿ ಏನೆಂದರೆ ಬಾಲರಾಮನ ಮೂರ್ತಿಯ ಸ್ಥಾಪನೆಗೆ ಕರ್ನಾಟಕದ ಶಿಲೆ ಹಾಗೂ ಶಿಲ್ಪಿ ಬಳಕೆಯಾಗಿರುವುದು. ಮೈಸೂರಿನ ಶಿಲ್ಪಿಯಾದ ಅರುಣ್ ಯೋಗಿರಾಜ್ ಅವರು ಕೆತ್ತಿದ್ದ ಬಲರಾಮನ ಮೂರ್ತಿ ಅಂತಿಮಗೊಳಿಸಿದ್ದಾರೆ ಎನ್ನಲಾಗಿದೆ. ಅಯೋಧ್ಯೆಯ ಶ್ರೀರಾಮನ ವಿಗ್ರಹವು ಬಾಲರಾಮನ ಆಕೃತಿಯಲ್ಲೇ ಇರಬೇಕು ಎಂಬುದು ರಾಮ ಜನ್ಮಭೂಮಿ ಟ್ರಸ್ಟ್ನ ಇಚ್ಛೆಯಾಗಿತ್ತು. ಅವರ ಪರಿಕಲ್ಪನೆಯಂತೆಯೇ 51 ಇಂಚು ಉದ್ದ, 3 ಅಡಿ ಅಗಲವಿರುವ ಕಲ್ಲಿನ ವಿಗ್ರಹ ಕೆತ್ತಲಾಗಿದೆ. ಮಗುವಿನ ಕಣ್ಣುಗಳ ಮುಗ್ಧತೆ, ತುಂಟತನದ ನೋಟ, ತುಟಿಗಳಲ್ಲಿ ಮುಗುಳ್ನಗೆ ಹಾಗೂ ಮುಖದಲ್ಲೊಂದು ಗಾಂಭೀರ್ಯತೆ, ಇದೆಲ್ಲ ಭಾವಗಳು ಶಿಲ್ಪದಲ್ಲಿ ಬರಬೇಕು ಎಂದು ಹೇಳಲಾಗಿದ್ದರಿಂದ ಶಿಲ್ಪಿ ಯೋಗಿರಾಜ್ ಅವರಿಗೆ ಇದು ಅತ್ಯಂತ ಸವಾಲಿನ ಕೆಲಸವಾಗಿತ್ತು. ಬಾಲರಾಮನ ಮತ್ತೊಂದು ವಿಗ್ರಹವನ್ನು ಬೆಂಗಳೂರಿನ ಶಿಲ್ಪಿ GL Bhat ಅವರು ಕೆತ್ತಿದ್ದಾರೆ. ಅದು ಕೂಡ ಮಂದಿರದಲ್ಲಿ ಪ್ರತಿಷ್ಠಾಪನೆಗೊಳ್ಳಲಿದೆ. ಇದು ವಿಶೇಷ. ಮುಂದಿನ ಸಂಚಿಕೆಯಲ್ಲಿ ಮತ್ತೆ ಭೇಟಿಯಾಗೋಣ. ಅಲ್ಲಿವರೆಗೂ ನಮಸ್ಕಾರ.